ಸ್ನೇಹಿತರೆ ನಮಸ್ಕಾರ. ಮುಳಬಾಗಲು ತಾಲೂಕಿನ ಕಾಂತರಾಜ ಸರ್ಕಲ್ ಬಳಿ ಒಂದು ದರ್ಗಾ ಹಜರತ್ ಬಾಬಾ ಸೈಯದ್ ಕಲಂದರ್ ಅಲೀಶಾ ಅಂತ ಒಂದು ದರ್ಗಾ ಇದೆ. ಈ ದರ್ಗಾ ಸಾವಿರದ ನಾನ್ನೂರ ಹದಿನಾರರಲ್ಲಿ ಸ್ಥಾಪನೆ ಆಗಿದೆ ಅಂತೆ. ಈ ಒಂದು ದರ್ಗಾಕ್ಕೆ ಸಾಕಷ್ಟು ಇತಿಹಾಸ ಇದೆ. ಇದು ಒಂದು ಕಾಂತರಾಜ ಸರ್ಕಲ್ ಬಳಿ ಇರುವಂಥ ಒಂದು ಎಡಗಡೆ ಬರುತ್ತೆ. ಅಂದರೆ ಪ್ರಸಿದ್ಧಿನೂ ಪಡ್ಕೊಂಡಿದೆ ಸಾಕಷ್ಟು. ಶ್ರೀ ಹೆದ್ದಾರಿ ಎಪ್ಪತ್ತೈದು ಒಂದು ತೋಟದಲ್ಲಿ ಈ ಒಂದು ದರ್ಗಾ ಇದೆ. ಸಾವಿರದ ನಾನ್ನೂರ ಹದಿನಾರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರೋದಂತೆ. ಈಗ ಈ ಒಂದು ದರ್ಗಾದೊಳಗೆ ಹೋಗ್ತಾ ಇದ್ದೀನಿ ನೋಡಿ. ಈ ಒಂದು ದರ್ಗಾಗೆ ಆರುನೂರು ಒಂಬತ್ತು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಯಾರೂ ಇರಲ್ಲ, ಬಂದು ನಿರ್ಭಯವಾಗಿ ಪೂಜೆ ಸಲ್ಲಿಸ್ಕೊಂಡು ತಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡ್ರೆ ತಮ್ಮ ಮನಸ್ಸಲ್ಲಿ ಏನಿರುತ್ತೋ ಆ ಒಂದು ಇಷ್ಟಾರ್ಥಗಳು ಇಲ್ಲಿ ನೆರವೇರುತ್ತಂತ ಇಲ್ಲಿ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ, ಗಮನಿಸ್ಬೋದು. ನೋಡಿ, ಈ ದರ್ಗಾದಲ್ಲಿ ಯಾರೂ ಇರಲ್ಲ, ಅಂದರೆ ಬಂದು ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಬೇಕಾದ್ರೂ ಬಂದು ಇಲ್ಲಿ ಒಂದು ಪೂಜೆ ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಳ್ತೀರೋ ಅದನ್ನು ಒಂದು ಸಲ್ಲಿಸಿದರೆ ಇಲ್ಲಿ ಅಂದ್ಕೊಂಡಿದ್ದು ನೆರವೇರುತ್ತಂತೆ. ಗಮನಿಸ್ಬೋದು. ಇದು ಆರುನೂರು ಒಂಬತ್ತು ವರ್ಷಗಳ ಇತಿಹಾಸ ಇದೆ. ಅಲ್ಲೇ ಹಾಕಿದ್ದಾರೆ ಸಾವಿರದ ನಾನ್ನೂರ ಹದಿನಾರರಲ್ಲಿ ಈ ದರ್ಗಾ ಸ್ಥಾಪನೆ ಆಗಿರೋದಂತೆ. ಈ ಒಂದು ದರ್ಗಾದಲ್ಲೂ ಅಷ್ಟೇ, ಯಾವುದೇ ಜಾತಿ ಧರ್ಮ ಅನ್ನೋದು ಇಲ್ಲಿ ಬರಲ್ಲ. ಎಲ್ಲರೂ ಬಂದು ಸಾವಕಾಶವಾಗಿ ಪೂಜೆ ಸಲ್ಲಿಸ್ಬಿಟ್ಟು ಹೋಗ್ಬೋದು. ಪೂಜೆ ಸಲ್ಲಿಸ್ಬೋದು ಇಲ್ಲಿ. ನೋಡಿ, ಇನ್ನೂ ಕಾಮಗಾರಿ ಕೆಲಸ ಇದೆ, ಆದ್ರೂ ಇಲ್ಲಿ ಏನು ಅಂದ್ಕೊಳ್ತೀರೋ ಅದು ನೆರವೇರುತ್ತಂತೆ. ಈ ಒಂದು ದರ್ಗಾ ಕಾಂತರಾಜ್ ಸರ್ಕಲ್ ಬಳಿ ಎಡಗಡೆ ಸಿಗುತ್ತೆ, ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ. ನೋಡಿ, ನಾವು ದರ್ಗಾಗಳ ಮುಂದೆ ಹೋದಾಗ ಎಲ್ಲ ಕಡೆಯೂ ಕೇಸರಿ ಬಣ್ಣದ ಧ್ವಜಸ್ತಂಭ ಜೊತೆಗೆ ಹಸಿರು ಬಣ್ಣದ ಧ್ವಜ ಧ್ವಜಸ್ತಂಭ ಇದ್ದೇ ಇರ್ತದೆ.
ಗ್ರಾಮೀಣ ಭಾಗದಿಂದ ಅಂದರೆ ಹಳ್ಳಿಗಳಿಂದ ಹೆಚ್ಚು ಜನ ಇಲ್ಲಿ ಬಾಬಯ್ಯ ಹಬ್ಬ ಇದೆಲ್ಲ ಆವಾಗ ಇಲ್ಲಿ ಹೆಚ್ಚು ಜನ ಬರ್ತಾರಂತೆ. ಇಲ್ಲಿ ನೋಡಿ, the Karnataka State Board of Waqf ಬೋರ್ಡಿಂದನೂ ಕೂಡ ಒಂದು ಪತ್ರ ಹಾಕಿದ್ದಾರೆ. ಇಲ್ಲಿ ಪುರಾಣ ಪ್ರಸಿದ್ಧ ಅಂದರೆ ಇತಿಹಾಸ ಇರುವಂಥ ದರ್ಗಾ ಇದು. ನೋಡಿ, ಗಮನಿಸ್ಬೋದು ಎಲ್ಲನೂ. ಯಾರಿಗೆ ದೇವ್ರ ಮೇಲೆ ನಂಬಿಕೆ ಇದೆ ಅವ್ರು ಬಂದು ಇಲ್ಲಿ ಒಂದು ಪೂಜೆನ ಜೊತೆಗೆ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ಥರ ದರ್ಗಾದ ವಿಡಿಯೋಗಳನ್ನ ನನ್ನ ಯೂಟ್ಯೂಬ್ ದರ್ಗಾದ ವಿಶೇಷ ಮಾಹಿತಿ ತಿಳ್ಕೊಳ್ಳೋದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.